ಹಾಯ್ ಫ್ರೆಂಡ್ಸ್, ನಿಮ್ಗೊಂದು ಹೂವಿನ ಬೊಕ್ಕೆ ತೋರಿಸ್ಲಾ? ಟಾನ್ ಟಾಡಾನ್. ನೋಡ್ರಿ ಹೂವಿನ ಬೊಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ?
Hi friends, welcome back our YouTube channel PremaSquare. So ಇವತ್ತು ನಾವು ನಮ್ಮ ತೋಟಕ್ಕೆ ಹೋಗಿದ್ವಿ. ಸೊ ನೋಡಿ, ಇದು ನಮ್ಮ ಹೊಲ. ಆಮೇಲೆ ಹಾಲ್ ಕಾಣ್ತಾ ಇರೋದು ಅದು ಶೆಡ್ಡು, ಹಾಗೆ ಇಲ್ಲಿ ಹಚ್ಚಿರೋದು ಹೆಬ್ಬೇವು. ಸೊ ಇಲ್ಲೆಲ್ಲ ಏನೇನು ಹಚ್ಚಿವಿ ಅಂತ ನಿಮಗೆ ತೋರಿಸ್ತೀನಿ, ಕಂಟಿನ್ಯೂ. ಇದು ನಮ್ಮ ಹೊಲದಲ್ಲಿರುವಂಥ ಪೇರು. ಸೊ ನೋಡಿ, ನಾವು ಇಲ್ಲಿ ಪ್ಲಾಂಟೇಶನ್ ಕೂಡ ಮಾಡೀವಿ, ಪೇರು ಹಚ್ಚಿವಿ. ಎಷ್ಟು ದೊಡ್ಡದಾಗಿದೆ. ಹಳೆ ವಿಡಿಯೋಲ್ಲಿ ತುಂಬ ಅಂದರೆ ತುಂಬ ಚಿಕ್ಕದಾಗಿ ಅದಾವು, ಈಗ ಎಷ್ಟು ದೊಡ್ಡವಾಗಿವೆ ನೋಡಿ. ಹಾಗೆ ಈ ಇದು ನಾವು ಫುಲ್ ಆರ್ಗ್ಯಾನಿಕ್ ಇರುವಂಥ ಪೇರು ಹಣ್ಣು. ಇದ್ರದ್ದು ಎಲೆ ತಿನ್ಬೇಕಂತಾರೆ. ಸೊ ನಾ ಇವಾಗ ಒಂದು ಎಲೆ ಹರ್ಕೊತಾ ಇದ್ದೀನಿ.
ಸೊ ತಿಂತಾ ಇದ್ದೀನಿ ನಾನು. ಸೂಪರ್. ಎಲೆನೇ ಇಷ್ಟು ಭಾರಿ, ಏನು ಕಾಯಿ ಆದರೆ ತುಂಬಾ ತುಂಬ ಸ್ವೀಟಾಗಿರುತ್ತೆ.
ಸೊ ಇದು ಪ್ಯೂವರ್ ಏನು ಔಷಧ ಹೊಡ್ಲಾರ ಮಾಡಿರೋಂಥ ಇದು ಗೊಬ್ಬರ. ನಾವು ಇದು ಕಸ ತೆಗೆದು ಏನು ಮಾಡೀವಿ, ಇಲ್ಲೇ ಒಗ್ದೀವಿ. ಇದು ಒಗ್ಯಾನ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಸಾಯಿಲ್ ಅಂತ. ತುಂಬ ಅಂದರೆ ತುಂಬ ಸ್ಮೂತಾಗಿದೆ. ಸೇಮ್ ಕೋಕೋಬಿಟ್ ಸಾಯಿಲ್ ಇರುತ್ತೆ ಅಲ್ವಾ, ಅದೇ ಥರ ಆಗಿದೆ. ಸೊ ನೋಡಿ, ಇಂಥ ಬಿಸಿಲು ಇಂಥ ಇದ್ರೊಳಗೆ ಎಷ್ಟು ಸ್ಮೂತ್ ಇದೆ ನೋಡ್ರಿ ಮಣ್ಣು.
ಫ್ರೆಂಡ್ಸ್, ಇಲ್ಲಿ ನೋಡಿ ಒಂದು ಗುಬ್ಬಿಗೂಡು ಎಷ್ಟು ಚೆನ್ನಾಗಿ ಕಟ್ಟಿದೆ ಅಂತ. ಇದು ಕಟ್ಟಿರೋದು ಪೇರು ಗಿಡದಲ್ಲಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಟ್ಕೊಂಡಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಟ್ಟಿದೆ ಗುಬ್ಬಿಗೂಡು. ಅದರಲ್ಲಿ ಒಂದು ಮೊಟ್ಟೆ ಇದೆ, ಬಟ್ ಮರಿ ತಗೊಂಡು ಹೋಗ್ಬಿಟ್ಟಿದೆ ಅನಿಸ್ತಾ ಇದೆ. ಸೊ ಆದರೂ ಕೂಡ ಗೂಡು ನೋಡಿ ಇಷ್ಟೇ ಜಾಗ ಒಳಗೆ ಎಷ್ಟು ಚೆನ್ನಾಗಿ ಕಟ್ಟಿದೆ ಅಂತ. ನಿಮಗೇನಾದರೂ ಈ ಬೊಕ್ಕೆ ಬೇಕಾಗಿದ್ದರೆ, ನೀವು ಯಾರ್ಯಾರು ಪಾರ್ಟ್ನರ್ಸ್ಗೆ ಕೊಡೋರಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನಮ್ಮ ಹೊಲದಲ್ಲಿ ಇದ್ದಾವೆ ಇವು, ಕೊಡ್ತೀನಿ ನಿಮಗೊಂದು. ಹೇಗಿದೆ? ಸೊ ನೋಡಿ ಇಲ್ಲಿ ಪೇರೋಣ ಎಷ್ಟು ಚೆನ್ನಾಗಾಗಿದೆ ಅಂತ. ಹಣ್ಣಾಗಿದೆ ಗಿಡದಲ್ಲಿ. ಇದು ಗಿಡದಲ್ಲಿ ಏನು ಹಣ್ಣಾಗ್ತಲ್ವ, ಅದು ತುಂಬ ಅಂದರೆ ತುಂಬ ಸ್ವೀಟಾಗಿರುತ್ತೆ ಪೇರುಹಣ್ಣು. ಸೊ ನೋಡಿ ಕಾಯಿ ಕೂಡ ಬಿಟ್ಟಿದ್ದಾವೆ. ನಾನು ಇದನ್ನು ಹರ್ಕೊತಾ ಇದ್ದೀನಿ. ಸೊ ನೋಡಿ ಸೊ ನೋಡಿ ಇಲ್ಲಿ ಕಾಯಿ.
ಸೊ ನೋಡ್ರಿ ಇಲ್ಲಿ ಮಲ್ಚಿಂಗ್ ಎಷ್ಟು ಚೆನ್ನಾಗಿ ಒಣಗಿದೆ ಅಂತ. ಹಾಗೆ ಇಲ್ಲಿ ಗೊಬ್ಬರ ಕೂಡ ಆಗ್ತಾ ಇದೆ. ಸೊ ನಾನು ಇಲ್ಲಿ ಇದ್ದಂಥ ಎಲ್ಲ ಕಸ ಕಿತ್ತಿ ನಾವು ಇಲ್ಲೇ ರೂಟ್ರ್ ಹೊಡಿಸಿ ಇಲ್ಲೇ ಒಗೆದಿದ್ವಿ. ಸೊ ನೋಡಿ ಇದೆಲ್ಲ ಇಲ್ಲಿ ಕೊಳಿಲಿಗತ್ತದ, ಕೊಳೆತು ಹಾಗೆ ಇಲ್ಲಿ ಪ್ಯೂರ್ ಗೊಬ್ಬರ ಆಗ್ತಾ ಇದೆ. ಸೊ ನಾವು ಗಿಡಗಳಿಗೆ ಹೆಬ್ಬೇವಿಗಾಗಿರ್ಬೋದು, ಪೇರುಕ್ಕಾಗಿರ್ಬೋದು, ಯಾವುದಕ್ಕೂ ನಾವು ಕೆಮಿಕಲ್ ಯೂಸ್ ಮಾಡಿಲ್ಲ. ಸೊ ನಾವು ಇಲ್ಲೇ ಹೊಲದಲ್ಲೇ ಇದು ಬೆಳೆದಂಥ ಒಂದು ಕಸಕ್ಕೆ ನಾವು ಗೊಬ್ಬರ ಮಾಡಿ ಗಿಡಗಳಿಗೆ ನಾವು ಇದು ಮಾಡ್ತಾ ಇದ್ದೀವಿ ಪ್ಯೂವರಾಗಿ. ಸೊ ನೋಡಿ ಅದಕ್ಕೆ ನಾವು ಗಿಡಗಳು ಎಷ್ಟು ಚೆನ್ನಾಗಿ ಮತ್ತು ಎಷ್ಟು ಎತ್ತರ ಎತ್ತರವಾಗಿ ಬೆಳೆದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಾಗಿದೆ ಮಲ್ಚಿಂಗ್. ಸೊ ಕಾಯ ಅನ್ನೋ ಗುಬ್ಬಿ ಕಾಣಿಸ್ತಾ ಇದೆ ಅಲ್ಲೋ ಗೊತ್ತಿಲ್ಲ ನಿಮಗೆ. ಸೊ ಅವು ಯಾವಾಗಲೂ ಕಾಯ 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 ಅಂತಿರ್ತವೆ. ಸೊ ನೋಡಿ, ಸೊ ಇದು ಮಾವಿನ ಗಿಡ ಗಿಡ ಬಂದ್ಬಿಟ್ಟು ಅರವತ್ತು ವರ್ಷದ ಗಿಡ ಅದಿದು. ಆದರೆ ನೋಡಿ ಎಷ್ಟು ಹಣ್ಣು ಬಿಟ್ಟಿದೆ ಅಂತ. ಮಾವಿನ ಹಣ್ಣು ಇನ್ನೂ ಸಣ್ಣ ಸಣ್ಣಗೆ ಇದಾವ. ಇವು ಸಬ್ಬಸಿಗೆ ಮಾವಿನ ಹಣ್ಣು ಅಂತಂದು ತುಂಬ ಅಂದರೆ ತುಂಬ ಸ್ವೀಟಾಗಿರುತ್ತೆ ಈ ಮಾವಿನ ಹಣ್ಣು. ನೋಡಿ ಇದು ಅರವತ್ತು ವರ್ಷ ಹಿಂದಿನ ಮಾವಿನ ಗಿಡ ನೋಡಿ, ಇನ್ನಾದರೂ ಹಣ್ಣು ಕೊಡ್ತಾ ಇದೆ ನಮಗೆ. ನೋಡಿ ಎಷ್ಟು ದೊಡ್ಡದಿದೆ ಅಂತ ನೋಡಿ. ಹಾಗೆ ಕಾಯಿಗಳು ಕೂಡ ನೋಡಿ. ಸೊ ನೋಡಿ ಇದು ಹೆಬ್ಬೇವು ಹಾಲ್ ಕಾಣ್ತಾ ಇದೆಯಲ್ವಾ, ಅಷ್ಟು ಉದ್ದ ಇದೆ ಇದು ನೋಡಿ. ಇದು ಎಂಟು ಎಕರೆಯಲ್ಲಿ ಹಚ್ಚಿರುವಂಥ ಇದು ಹೆಬ್ಬೇವು ಮತ್ತು ಪೇರು. ನೋಡಿ ಎಷ್ಟು ದೊಡ್ಡಗಿದೆ ಅಂತ. ಹಾಗೆ ಸೂರ್ಯ ನೋಡ್ಕೊಂಡ್ ಬಂದ್ಬಿಡಿ. ಇವತ್ತಿನ ವಿಡಿಯೋ ಇಷ್ಟೇ. ಸೊ ಈ ವಿಷಯ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಹಾಗೆ ನಮ್ಮದು ಹಳ್ಳಿ ಹೇಗಿದೆ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಸೊ ನೀವು ಯಾರ್ಯಾರೆಲ್ಲ ಹೆಬ್ಬೆ ಹಚ್ಚಿರಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ take care, bye bye. My YouTube channel Prema ಸ್ಕ್ವೇರ್ನ subscribe ಮಾಡಿ. Thank you all.